ಓಂ ಚಂದ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಶ್ರವಣ ನಕ್ಷತ್ರದ ಬಗ್ಗೆ ಮಾತಾಡೋಣ. ಈ ಶ್ರವಣ ನಕ್ಷತ್ರದವ್ರಿಗೆ ಶುಕ್ರನ ಒಂದು ಶಾಪ ಇರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಶ್ರವಣ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಕಿವಿಯ ಆಕಾರ ಅಂತ ಕರೀತಾರೆ. ನಮ್ಮ ಕಿವಿ ಹೆಂಗಿದೆ ಆ ರೀತಿ ಇರ್ತಕ್ಕಂಥದ್ದು ಈ ನಕ್ಷತ್ರ. ಹೆಸರೇ ಹೇಳ್ತಕ್ಕಂಥದ್ದು ಕಿವಿ ಅಂದರೆ ಕೇಳಿಸ್ಕೊಳ್ಳುವಂಥದ್ದು, ಅದಕ್ಕೆ ವಾಸಿಯಾಗಿರ್ತಕ್ಕಂಥ ಒಂದು ನಕ್ಷತ್ರ. ಈ ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಚಂದ್ರ ಆಗ್ತಾನೆ. ಇದನ್ನು ಗಂಡು ನಕ್ಷತ್ರ ಅಂತ ಕರೀತಾರೆ. ಹಾಗೆ ಇದರ ಗಣ ಬಂದ್ಬಿಟ್ಟು ದೇವಗಣ. ಗುಣದಲ್ಲಿ ಒಂದು ರಾಜಸಿಕ, ಒಂದು ಸಾತ್ವಿಕ, ಒಂದು ತಾಮಸಿಕ ಗುಣಗಳು ಈ ನಕ್ಷತ್ರದವರಲ್ಲಿ ಇರ್ತಕ್ಕಂಥದ್ದು. ಇದರ ದೇವತೆ ವಿಷ್ಣು, ವಿಷ್ಣು ದೇವತೆ ಅಂತ ಕರಿತೀವಿ. ಅಂದರೆ ವಿಷ್ಣು ವೆಂಕಟೇಶ್ವರನ ನಕ್ಷತ್ರ ಅಂತ ಕರೀತಾರೆ, ವಿಷ್ಣುವಿನ ನಕ್ಷತ್ರ ಅಂತ ಕರೀತಾರೆ. ಆ ಒಂದು ಗುಣಗಳನ್ನ ಈ ನಕ್ಷತ್ರದವರಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಹಾಗೆ ಇದರ ಒಂದು ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಕೋತಿ, ಅದರ ಗುಣಲಕ್ಷಣ ಬರ್ತಕ್ಕಂಥದ್ದು. ಹಾಗೆ ಇದು ಮಕರ ರಾಶಿಯಲ್ಲಿ ಹತ್ತು ಡಿಗ್ರಿಯಿಂದ ಪ್ರಾರಂಭ ಆಗಿ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ಅದು ಹೋಗುತ್ತೆ ಈ ಶ್ರವಣ ನಕ್ಷತ್ರ. ಈ ಶ್ರವಣ ನಕ್ಷತ್ರ ಹೆಸರೇ ಹೇಳುವಂತೆ ಒಂದು ಕೇಳಿಸ್ಕೊಳ್ತಕ್ಕಂಥ ನಕ್ಷತ್ರ ಅಂತ ಹೇಳ್ತೀವಿ. ಇದನ್ನು ಮುಹೂರ್ತ ಭಾಗದಲ್ಲಿ ನಾವೇನಾದರೂ ವೇದದ ಪಾರಾಯಣ, ಮಂತ್ರದ ಪಾರಾಯಣ, ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳುವಂಥದ್ದು ಅವತ್ತಿನ ನಕ್ಷತ್ರ ದಿನ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವತ್ತಿನ ನಕ್ಷತ್ರ ಅಂದರೆ ಪ್ರಾರಂಭ ಮಾಡ್ತಕ್ಕಂಥ ನಕ್ಷತ್ರ. ನಾನು ವಿಷ್ಣು ಸಹಸ್ರನಾಮ ಕೇಳೋದಕ್ಕೆ ಪ್ರಾರಂಭ ಮಾಡಬೇಕು, ಈ ನಕ್ಷತ್ರ ತುಂಬ ಒಳ್ಳೆಯದು. ಏನಾದರೂ ಉಪನಿಷತ್ತುಗಳು ಕೇಳಬೇಕು, ವೇದಗಳನ್ನ ಕೇಳಬೇಕು, ಅಲ್ಲಿಂದ ಪ್ರಾರಂಭ ಮಾಡ್ತಕ್ಕಂಥದ್ದು ಒಳ್ಳೆಯದು. ಈ ನಕ್ಷತ್ರ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ವಿಷ್ಣು ಉಟ್ಬಂದು ನಮಗೆ ಸತ್ಯಯುಗ ಸ್ಟಾರ್ಟ್ ಆಗಿರ್ತಕ್ಕಂಥ ಒಂದು ನಕ್ಷತ್ರ. ಇವರು ಬಹಳ ಬುದ್ಧಿಶಾಲಿಗಳಾಗಿರುತ್ತಾರೆ. ಸಿಕ್ಕಾಪಟ್ಟೆ ಇಂಟೆಲಿಜೆನ್ಸ್ ಜಾಸ್ತಿ ಮೈಂಡಲ್ಲಿ, ಹೆವಿ ಟ್ಯಾಲೆಂಟ್ ಇರ್ತಕ್ಕಂಥ ಒಂದು ನಕ್ಷತ್ರದವರು ಅಂತ ಹೇಳ್ಬೋದು. ಹಾಗೆ ಹೊಸ ಹೊಸ ವಿಚಾರಗಳನ್ನು ಕಲಿತುಕೊಳ್ಳುವ ಪ್ರಭಾವಶಾಲಿಗಳು ಆಗಿರುತ್ತಾರೆ. ಅಂದರೆ ಹೊಸ ಹೊಸ ವಿಚಾರಗಳನ್ನ ಸಖತ್ತಾಗಿ ತಿಳ್ಕೊತಾರೆ, ಅಳವಡಿಸ್ಕೋತಾರೆ. ಒಟ್ಟು ತಿಳ್ಕೊಳ್ತಕ್ಕಂಥ ಹಂಬಲ ಹೆಚ್ಚು. ಹೊಸ ಹೊಸ ವಿಚಾರ ಅದೆಲ್ಲೇ ಸಿಗಲಿ, ಎಲ್ಲೇ ಇರಲಿ, ಸ್ವಲ್ಪ ಹುಡುಕ್ತಕ್ಕಂಥದ್ದು, ಕೆದಕ್ತಕ್ಕಂಥದ್ದು, ತಿಳ್ಕೊಳ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ಕೆಲವೊಂದು ವಿಚಾರಗಳನ್ನ ತುಂಬ ಚೆನ್ನಾಗಿ ತಿಳಿದುಕೊಂಡು ಇನ್ನೊಬ್ಬರಿಗೆ ಪ್ರದರ್ಶನ ಮಾಡುವ ರೀತಿಯಲ್ಲಿ ಹೇಳ್ಕೊಡ್ತಾರೆ. ಅಂದರೆ ಯಾವ ರೀತಿ ಹೇಳ್ಕೊಡ್ಬೇಕು ಅನ್ನೋದು ಇವ್ರಿಗೆ ಗೊತ್ತಿರುತ್ತೆ.
ಇವ್ರ ಟ್ಯಾಲೆಂಟ್ನ ಇನ್ನೊಬ್ಬರಿಗೆ ತುಂಬ ಚೆನ್ನಾಗಿ ಪ್ರದರ್ಶನ ಕೊಡ್ತಾರೆ. ಅವರು ಅದೇ ರೀತಿ ಪ್ರದರ್ಶನ ಮಾಡ್ಕೋಬೇಕು, ಜೀವನದಲ್ಲಿ ಮುನ್ನುಗ್ಗಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಹೇಳ್ಕೊಟ್ಟು ಇನ್ನೊಬ್ರಿಗೂ ಒಳ್ಳೇದು ಮಾಡ್ತಕ್ಕಂಥದ್ದು, ಇವರು ಪ್ರದರ್ಶನ ತೋರಿಸ್ತಕ್ಕಂಥದ್ದು ವಿಚಾರಗಳ ಬಗ್ಗೆ ಹೆಚ್ಚಾಗಿ ಕಂಡು ಬರುತ್ತೆ. ಇವರು ಬಹಳ ಸಮಾಧಾನ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು. ಅಂದರೆ ಸಮಾಧಾನ ಕಡಿಮೆ, ತಾಳ್ಮೆ ಕಡಿಮೆ, ತುಂಬ ಹಾರಾಡೋದು ಜಾಸ್ತಿ, ಕಿರ್ಚಾಡೋದು ಜಾಸ್ತಿ, ಒಂದೊಂದು ಟೈಮ್ ಹೆಂಗೆ ಹೆಂಗೆ ಆಡ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆ ರೀತಿ ಒಂದು ವ್ಯಕ್ತಿತ್ವ ಈ ನಕ್ಷತ್ರದವರಲ್ಲಿ ಬರುತ್ತೆ. ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋಬೇಕು. ಇವರಿಗೆ ಪ್ರವಾಸ ಮಾಡ್ತಕ್ಕಂಥ ಹಂಬಲ ಜಾಸ್ತಿ. ನಾನು ಅಲ್ಲಿ ಸುತ್ತಾಡಬೇಕು, ಇಲ್ಲಿ ಸುತ್ತಾಡಬೇಕು, ಅದು ನೋಡಬೇಕು, ಇದು ನೋಡಬೇಕು, ಇದು ಹಂಬಲ ಜಾಸ್ತಿ ಇರ್ತಕ್ಕಂಥದ್ದು. ಏನೋ ಒಂಥರ ಹುಚ್ಚು ಅಂತಾರಲ್ಲ ಮೈಂಡಲ್ಲಿ, ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಆ ಪ್ರವಾಸಕ್ಕೆ ಹೋದಾಗಲೂ ಕೂಡ ಹೊಸ ಹೊಸ ವಿಚಾರಗಳನ್ನ ತಿಳ್ಕೋಬೇಕು ಅನ್ನೋ ಹಂಬಲ ಜಾಸ್ತಿ. ಸುಮ್ಮನೆ ಪ್ರವಾಸ ಮಾಡ್ಕೊಂಬರಲ್ಲ ಇವರು. ಅದೆಂಗೆ ಬಂತು, ಇದೆಂಗೆ ಸೃಷ್ಟಿಯಾಯಿತು, ಇದ್ಯಾರು ಮಾಡಿದರು, ಅದ್ಯಾರು ಮಾಡಿದರು, ಈ ರೀತಿ ತಿಳ್ಕೊಂಡು ಬರ್ತಕ್ಕಂಥ ಒಂದು ವಿಚಾರವಾದಿಗಳು. ಈ ಶ್ರವಣ ನಕ್ಷತ್ರದವರು ಸ್ವಾರ್ಥಿಗಳು ಅಂತ ಶಾಸ್ತ್ರ ಹೇಳುತ್ತೆ. ಸ್ವಲ್ಪ ಮಟ್ಟಿಗೆ ಸ್ವಾರ್ಥ ಹೆಚ್ಚಾಗ್ತಕ್ಕಂಥದ್ದು, ನಂದು, ನಾನೇ ಮಾಡಿದ್ದು, ನಂದೇ ಎಲ್ಲ, ಈ ರೀತಿ ಭಾವನೆಗಳು, ಕೆಲವೊಂದು ವ್ಯಕ್ತಿತ್ವಗಳು ಜಾಸ್ತಿ ಕಂಡುಬರುತ್ತೆ. ಇದರಿಂದ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳನ್ನ ನೋಡ್ತಾರೆ, ಕಷ್ಟ ನೋವುಗಳನ್ನ ನೋಡ್ತಾರೆ. ಈ ಸ್ವಾರ್ಥವನ್ನು ಬಿಟ್ಟು ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ತಾ ಒಳ್ಳೆಯದನ್ನು ಬಯಸ್ತಾ ಏನಾದ್ರು ಇದ್ದರೆ ತುಂಬ ಒಳ್ಳೇದಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದರೆ ಶ್ರವಣ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ, ಸ್ವಾರ್ಥ ಹೆಚ್ಚೆಚ್ಚು ಬರ್ತಾ ಇರುತ್ತೆ ಕರ್ಮದ ಪ್ರಕಾರ. ಅದನ್ನು ಕಡಿಮೆ ಮಾಡ್ತಾ ಬರಬೇಕು. ಕಡಿಮೆ ಮಾಡಲಿಲ್ಲ ಅಂದರೆ ನಿಮಗೆ ಸಮಸ್ಯೆಯನ್ನು ಕೊಟ್ಟು ನಿಮ್ಮ ಜೀವನ ಹಾಳಾಗ್ಬೋದು, ಸಮಸ್ಯೆಗಳು ಹೆಚ್ಚಾಗಿ ನರಳಾಡ್ಬೋದು. ಸ್ವಲ್ಪ ಈ ರೀತಿ ಬರ್ತಕ್ಕಂಥ ಪರಿಸ್ಥಿತಿಗಳು ಅಂತ ಶಾಸ್ತ್ರ ಹೇಳುತ್ತೆ. ಆ ಥರ ಬಂದಲ್ಲಿ ನನ್ನಲ್ಲಿ ಸ್ವಾರ್ಥ ಭಾವನೆ ಹೆಚ್ಚಿದೆ, ಆಸೆ ಹೆಚ್ಚಿದೆ ಅಂದಲ್ಲಿ ಕಡಿಮೆ ಮಾಡಿಕೊಂಡು ಜೀವನ ಮಾಡಿದರೆ ಡೆಫಿನೆಟ್ಲಿ ಜೀವನದಲ್ಲಿ ಎತ್ತರದ ಪೊಸಿಷನ್ಗೆ ಹೋಗ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಶ್ರವಣ ನಕ್ಷತ್ರದವರು ತಪ್ಪುಗಳನ್ನ ಮಾಡ್ತಕ್ಕಂಥದ್ದು ಜಾಸ್ತಿ ಅಂತ ಶಾಸ್ತ್ರ ಹೇಳುತ್ತೆ. ಕೆಲವೊಂದು ತಪ್ಪುಗಳು ಗೊತ್ತಿರುತ್ತೆ, ಇದು ತಪ್ಪು ಅಂತ ಆದರೂ ಮಾಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಇದರಿಂದ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ. ಆ ತಪ್ಪುಗಳಿಂದ ಹೇಗೆ ಹೊರಗಡೆ ಬರಬೇಕು ಅಂತ ದಾರಿ ಹುಡುಕ್ತಕ್ಕಂಥ ಕೆಲಸ ಮಾಡಿದರೆ ಜೀವನದಲ್ಲಿ ಮುಂದೆ ಬರ್ತಕ್ಕಂಥದ್ದು ಕಂಡು ಬರುತ್ತೆ. ಆ ತಪ್ಪುಗಳನ್ನ ಮಾಡ್ತಾನೇ ಇದ್ದರೆ ಜೀವನದಲ್ಲಿ ಕೆಳಗೆ ಬೀಳ್ತಕ್ಕಂಥದ್ದು ಅಷ್ಟೇ ನಿಖರವಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ನಿಮ್ಮ ನಕ್ಷತ್ರಕ್ಕೆ ಹೆಣ್ಣು ಕೋತಿ ಅಂತ ಹೇಳಿದ್ದೀವಿ. ಈ ಕೋತಿಯ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಬರ್ತಕ್ಕಂಥದ್ದು. ಈ ಕೋತಿ ಹೆಂಗೆ ಚಂಚಲತೆ ಸ್ವಭಾವ, ಅಲ್ಲಿಂದ ಅಲ್ಲಿಗಾರತ್ತೆ, ಇಲ್ಲಿಂದ ಅಲ್ಲಿಗಾರತ್ತೆ, ನೀವು ಹಂಗೇನೆ. ಸೊ ಹಾಗೆ ಕೋತಿಗೆ ಹೆಣ್ಣು ಹೆಣ್ಣು ಹೆಣ್ಮಕ್ಳಿಗೆ ಆಸೆ ಜಾಸ್ತಿ ಫಸ್ಟ್ ಆಫ್ ಆಲ್ ಗಂಡು ಮಕ್ಳಿಗಿಂತನೂ ಕೂಡ. ಈ ಹೆಣ್ಣು ಕೋತಿ ಅಂದರೆ ಸ್ವಲ್ಪ ಆಸೆ ಇರ್ತಕ್ಕಂಥದ್ದು, ನಿಮ್ಮಲ್ಲೂ ಕೂಡ ಆಸೆ ಜಾಸ್ತಿ ಬರ್ತಕ್ಕಂಥದ್ದು.
ಹೆಂಗೆಂಗೋ ಆಡ್ತಕ್ಕಂಥದ್ದು ಕೆಲವು ಟೈಮ್ ಕಂಡು ಬರುತ್ತೆ. ಆ ಒಂದು ಗುಣನ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಬಿಗ್ಗಾಗಿ ಜೀವನದಲ್ಲಿ ಮುಂದೆ ಹೋಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ಶ್ರವಣ ನಕ್ಷತ್ರ ಬಹಳ ಅಭಿವೃದ್ಧಿ ಹೊಂದತಕ್ಕಂಥ ನಕ್ಷತ್ರ ಅಂತ ಹೇಳಿದರೆ, ಜೀವನದಲ್ಲಿ ಒಳ್ಳೊಳ್ಳೆ ಗುಣ, ಒಳ್ಳೊಳ್ಳೆ ದಾರಿಲಿ ಹೋದರೆ ತುಂಬ ಎತ್ತರದ ಪೊಸಿಷನ್ಗೆ ಹೋಗಿ ಹೋಗ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಇವರಿಗೆ ಶುಕ್ರನ ಶಾಪ ಅಂತ ಹೇಳ್ದು, ಜೀವನದಲ್ಲಿ ಶುಕ್ರನ ರಿಲೇಟೆಡ್ ಬಹಳ ಸಮಸ್ಯೆಗಳು ಬರುತ್ತೆ. ಶುಕ್ರ ಫೀಮೇಲ್ಗೆ ಕಾರಕ, ಹೆಣ್ಣು ಮಕ್ಕಳಿಂದ ತೊಂದರೆ ಆಗುತ್ತೆ. ನೀವು ಗಂಡಾಗುಟ್ಟಿರಿ, ಹೆಣ್ಣಾಗುಟ್ಟಿರಿ, ಹೆಣ್ಮಕ್ಳಿಂದನೇ ತೊಂದರೆ ಬರ್ತಕ್ಕಂಥದ್ದು ಬಹುತೇಕ ಖಚಿತವಾಗಿರುತ್ತೆ. ಸ್ವಲ್ಪ ಆ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಾಗೆ ಜೀವನದಲ್ಲಿ ದುಡ್ಡನ್ನ ಸಡನ್ನಾಗಿ ಕಳ್ಕೊಂಬಿಡೋದು, ಇನ್ನೊಬ್ರಿಗೆ ಕೊಟ್ಟರೆ ವಾಪಸ್ ಬರದೇ ಇರತಕ್ಕಂಥದ್ದು, ಎಲ್ಲೋ ಕೆಲಸ ಮಾಡ್ತಿರೋ ಸ್ಯಾಲ್ರಿನೇ ಕೊಡದೇ ಇರತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಹಾಗೆ ಅಡ್ಡದಾರಿಲಿ ದುಡ್ಡು ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಶ್ರವಣ ನಕ್ಷತ್ರದವರಿಗೆ ಅಡ್ಡದಾರಿಲಿ ಮಾಡಿದರೆ ಜೀವನ ಕಲಾಸಾಗ್ಬಿಡುತ್ತೆ, ಒಳ್ಳೆ ದಾರಿಲಿ ಆದಷ್ಟು ಮಾಡಿದರೆ ಒಳ್ಳೆಯದಾಗುತ್ತೆ, ಆ ಶುಕ್ರನ ಶಾಪ ಕಡಿಮೆ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಶುಕ್ರ ಸ್ವಲ್ಪ ಮದುವೆ ಜೀವನಕ್ಕೆ ಕಾರಕ. ಈ ಮದುವೆ ಆಗಬೇಕಾದ್ರೆ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ಬರ್ತಕ್ಕಂಥದ್ದು, ನೀವು ಅತಿರೇಕಕ್ಕೆ ತೊಗೊಂಡ್ರೆ ಡಿವೋರ್ಸೇ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಇದು ಇಪ್ಪತ್ತು ಪರ್ಸೆಂಟು ಜಾತಕದಲ್ಲಿ ದಶಾಭುಕ್ತಿ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ಶುಕ್ರನ ಒಂದು ನೆಗೆಟಿವ್ ಫಲಾಸು ಬರ್ತಕ್ಕಂಥದ್ದು ಇರುತ್ತೆ. ಸ್ವಾರ್ಥ ಬಿಟ್ಟರೆ ಇನ್ನೂ ಹೆಚ್ಚಾಗಿ ಫಲ ಬರುತ್ತೆ. ಸ್ವಾರ್ಥ ಇದ್ದರೆ ಸಫರಿಂಗ್ ಆಗ್ತಾರೆ ಅಂತ ಹೇಳುತ್ತೆ ಶುಕ್ರನ ಶಾಪ. ಸ್ವಾರ್ಥ ಬಿಡಬೇಕು, ಇಲ್ಲಾಂದರೆ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತೀರ ದುಡ್ಡಿನ ವಿಷಯದಲ್ಲಿ ಎಸ್ಪೆಷಲಿ, ಸಂಬಂಧದ ವಿಚಾರದಲ್ಲಿ ಎಸ್ಪೆಷಲಿ. ಈ ಸ್ವಾರ್ಥತೆಯನ್ನು, ಆಸೆಗಳು ಕಡಿಮೆ ಮಾಡ್ಕೋಬೇಕು. ಯಾಕೆಂದರೆ ಶುಕ್ರ ಆಸೆ ಕೊಡ್ತಾನೆ, ಸಿಕ್ಕಾಬಟ್ಟೆ ದುರಾಸೆ ಬರುತ್ತೆ. ಆ ದುರಾಸೆನ ಕಡಿಮೆ ಮಾಡಿಕೊಂಡ್ರೆ ಅಭಿವೃದ್ಧಿ ಆಗ್ತೀರಾ, ಕಡಿಮೆ ಮಾಡ್ಕೊಂಡಿಲ್ಲ ಅಂದರೆ ಕೆಳಗೆ ಬೀಳ್ತಕ್ಕಂಥದ್ದು ಕಂಡು ಬರುತ್ತೆ. ಇದಕ್ಕೆ ಸಿಂಪಲ್ ಪರಿಹಾರ ಏನು ಮಾಡಬೇಕು ಅಂದರೆ, ಸಕ್ಕರೆ ಚಿತ್ರ, ಸಕ್ಕರೆ ಇರ್ತಕ್ಕಂಥ ಒಂದು ಚಿತ್ರ ಗೂಗಲಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಪರ್ಸಲ್ಲಿ ಇಟ್ಕೊಂಡ್ರೆ ಈ ಶುಕ್ರನ ಒಂದು ಶಾಪ ಕಡಿಮೆ ಆಗ್ತಕ್ಕಂಥದ್ದು, ನೆಗೆಟಿವ್ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಇಷ್ಟು ವೀಕ್ಷಕರೇ ನಿಮ್ಮ ಶ್ರವಣ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.